Hi guys, welcome back to our channel. ಇವತ್ತು ನಾನು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಆ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ನಾನು ಒಂದು ಕಪ್ಪು ಅಳತೆಯಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ನಾನು ಈಗ ಏನು ಕಪ್ ಅಳತೆ ತೊಗೊತೀನೋ ಅದೇ ಕಪ್ ಅಳತೆಯಲ್ಲೇ ಪ್ರತಿಯೊಂದು ತೊಗೊಳ್ತೀನಿ. ಇದು ನಾಲ್ಕು ಜನಕ್ಕೆ ಆಗೋವಷ್ಟು ನಾನು ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ, ನಿಮಗೆ ಹೆಚ್ಚಿಗೆ ಮಾಡಬೇಕು ಅಂದರೆ ಕಪ್ ಅಳತೆನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಈಗ ನನಗೆ ಬೇಕಾಗಿರುವಂಥ ಒಂದು ಕಾಫಿ ಕಪ್ನಲ್ಲಿ ನಾನು ತಗೊಂಡು ಮಾಡ್ತಾಯಿದ್ದೀನಿ. ಗೈಸ್, ನಾನು ಮಾಡುವಂಥ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರು ನೋಡ್ತಾ ಇದ್ದೀರೋ welcome. ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನೋಡಿ, ನಾನು ಹೆಸರುಬೇಳೆ ಹುರ್ಕೊಂಡು ತೊಗೊಂಡೆ. ಇದನ್ನು ಒಂದು ಪಾತ್ರೆಗೆ ನೀರು ಸೇರಿಸಿ ಅದನ್ನು ಶಿಫ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಮುಕ್ಕಾಲು ಭಾಗ ಆಗುವಷ್ಟು ಇದು ಬೇಯೋಕ್ಕೆ ಇಟ್ಬಿಡೋಣ. ಇದು ಬೇಯೋಕ್ಕೆ ಇಟ್ಟಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಂದು ಹಸಿ ಕಾಯಿ, ಒಂದು ಹೋಳು ತೊಗೊಂಡು ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನು ಅಕ್ಕಿ ತೊಗೊಂಡು ಹುರ್ಕೋತಾ ಇದ್ದೀನಿ. ಇಲ್ಲಿ ನೀವು ಅಕ್ಕಿನಾದರೂ ಸೇರಿಸ್ಬೋದು, ಅಕ್ಕಿ ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡಿ ರವೆ ಸೇರಿಸ್ಕೋಬೋದು. ನಾನು ಅಕ್ಕಿ ಸೇರಿಸಿದ್ರೆ ನನಗೆ ಟೇಸ್ಟ್ ಇಷ್ಟ ಆಗುತ್ತೆ, ಅಕ್ಕಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಪಾಯಸಕ್ಕೆ ಹೊಂದುತ್ತೆ. ನ ರವೆನೂ ಚೆನ್ನಾಗಿರುತ್ತೆ, ಬಟ್ ರವೆ ನನಗೆ ಇಷ್ಟ ಆಗಲ್ಲ, ಪರ್ಸ್ನಲಿ ಇಷ್ಟ ಆಗಲ್ಲ. ಸೊ ಅದರಿಂದ ನಾನು ರವೆ ಸ್ಕಿಪ್ ಮಾಡಿ ಅಕ್ಕಿ ತೊಗೊಳ್ತಾ ಇದ್ದೀನಿ. ನೀವು ಇವೆರಡರಲ್ಲಿ ಯಾವುದಾದ್ರು ಒಂದನ್ನು ಹಾಕೋಬೋದು, ಇಲ್ಲ ಎರಡನ್ನೂ ಹಾಕೋತೀನಿ ಅಂದರೆ ಎರಡೂ ಹಾಕೋಬೋದು. ಇದನ್ನು ನಾನು ಕಾಯಿ ಜೊತೆ ರುಬ್ಕೊಳ್ತಾ ಇದ್ದೀನಿ, ರವೆ ಹಾಕ್ಕೊಂಡ್ರೆ ರುಬ್ಕೊಳ್ಳೋ ಹಾಗಿಲ್ಲ ಅಷ್ಟೇ. ಇವಾಗ ನೋಡಿ, ನಾನು ಇವೆರಡನ್ನೂ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ, ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಕೊನೆಯಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪೌಡರ್ನ ಸೇರಿಸ್ಕೊಳ್ತೀನಿ. ಯಾಕೆ ಅಂದರೆ ನಾನು ಏಲಕ್ಕಿ ಕಾಯಿ ಇಟ್ಟಿಲ್ಲ ಅಂದರೆ ನಾನು ಎಲ್ಲ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ನಿಮಗೆ ಬೇಕು ಅಂದರೆ ನೀವು ಪೌಡರ್ ಮಾಡಿ ಇಟ್ಕೋಬೋದು. ನಾನು ಏಲಕ್ಕಿ, ಚಕ್ಕೆ, ಲವಂಗ ಇಂಥವನ್ನೆಲ್ಲ ಫ್ರೀ ಟೈಮ್ ಇದ್ದಾಗ ಅದನ್ನು ಪೌಡರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡಿ, ಕಾಲು ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಸಾಕಾಗತ್ತೆ. ಇದನ್ನು ರುಬ್ಕೊಂಡು ಬರ್ತೀನಿ. ಇಲ್ಲಿ ಹೆಸರುಬೇಳೆನೂ ಬೇಯ್ತಾ ಇದೆ. ಈಗ ಪಾಯಸ ಮಾಡುವಂಥ ಒಂದು ತಪ್ಪಲೆಗೆ ನಾನು ಏನು ರುಬ್ಬಿಟ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಮಗೆ ಎಷ್ಟು ಬೇಕೋ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಯಾಕೆಂದರೆ ಈಗ ಬೆಲ್ಲನೂ ಕುಟ್ಟಿ ಬೆಲ್ಲ ಕಾಯಿಸ್ಕೊಂಡು ನಾವು ಶೋಧಿಸ್ಕೊಳ್ತೀವಿ, ಬೆಲ್ಲನೂ ಬರುತ್ತೆ. ಇವಾಗ ನೋಡಿ, ನೀರು ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಬೆಲ್ಲನ ಏನು ತೆಗೆದು ಒಂದು ದೊಡ್ಡ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಬರೋಷ್ಟು ಬೆಲ್ಲ ತೊಗೊಂಡು ನಿಮಗೆ ಸ್ವೀಟ್ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಬೆಲ್ಲ ತೊಗೊಳ್ಳಿ. ಈಗ ನಾನು ಬೇಯಿಸಿಟ್ಕೊಂಡು ಮುಕ್ಕಾಲು ಭಾಗ ಬೆಂದಿರೋ ಅಂಥ ಏನಿದೆ ಹೆಸರು ಬೇಳೆನ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಕಾಯಿಸಿಟ್ಟಿರುವಂಥ ಬೆಲ್ಲ ಶೋಧಿಸ್ಕೊಂಡಿದ್ದೀನಿ ನಾನು ಅದನ್ನು ಅದನ್ನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಆಯಿತು, ಹೆಸರುಬೇಳೆ ಆಯಿತು, ಕಾಯಿ, ಅಕ್ಕಿ ಇದಿಷ್ಟು ಎಲ್ಲ ಮಿಕ್ಸ್ ಆಯಿತು. ಇದು ಮಿಕ್ಸ್ ಆದಮೇಲೆ ನೆಕ್ಸ್ಟು ನಾನೇನು ಮಾಡ್ತೀನಿ, ಇದನ್ನು ಒಂದು ಕುದಿ ಬರೋವರೆಗೂ ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ನೆಕ್ಸ್ಟು ನಾನು ಇಲ್ಲಿ ಶಾವಿಗೆ ತೊಗೊಂಡಿದ್ದೀನಿ, ಹುರಿದಿರೋವಂಥ ಶಾವಿಗೆ ತೊಗೊಂಡು ಅದನ್ನು ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹೆಸರು ಬೇಳೆಗಿಂತ ಒಂದು ಮುಷ್ಟಿಯಷ್ಟು ಜಾಸ್ತಿ ಶಾವಿಗೆನ ತೊಗೊಂಡಿದ್ದೀನಿ. ನಿಮಗೆ ಶಾವಿಗೆ ಇಷ್ಟ ಆಗ್ತಿರೋ ಪಾಯಸ ಅಷ್ಟು ಚೆನ್ನಾಗಿ ಬರುತ್ತೆ. ನಿಮಗೆ ಬೇಕು ಅಂದರೆ ಇನ್ನೊಂದಷ್ಟು ಸೇರಿಸ್ಬೋದು, ನಾನು ಇಷ್ಟು ಸೇರಿಸ್ಕೊತಾ ಇದ್ದೀನಿ. ಈ ಈ ಶಾವಿಗೆ ಹಾಕಿದ ಮೇಲೆ ಜಾಸ್ತಿ ಕುದಿಯೋಕ್ಕೆ ಬಿಡಬಾರ್ದು, ಯಾಕೆಂದರೆ ಶಾವಿಗೆ ಕಂಪ್ಲೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ಅದರಲ್ಲಿ ಅಷ್ಟು ತುಂಬ ಬೆಂದರೆ ಚೆನ್ನಾಗಿರಲ್ಲ. ನಾನಿಲ್ಲಿ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ಏನು ಡ್ರೈ ಫ್ರೂಟ್ಸು ಇದೆ ಅದನ್ನು ಹಾಕ್ಕೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದಿಷ್ಟು ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಇದಿಷ್ಟು ಹುರ್ಕೊಂಡು ಪಾಯಸ ಆಲ್ರೆಡಿ ಆಗೋಗಿದೆ, ಅದಕ್ಕೆ ನಾನು ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ ಇದೆಲ್ಲ ಹಾಕ್ಕೊಂಡು. ಈಗ ಬನ್ನಿ, ಪಾಯಸ ಆಗಿದೆ, ನಾವು ಪಾಯಸ ತಿನ್ನೋಣ ಬನ್ನಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಾಗಿದೆ. Thank you for watching. ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thank you for watching.
Super.